ಕ್ಲಿಯರ್ ಆಗು ಆತು ಮಾಡ್ತಿ. ಹಾ, ಹಾಕ್ತೀನಿ, ಹಾಕ್ಬಿಟ್ಟಿದ್ದು ಹಾಕ್ತೀನಿ ಸುಮ್ಗಪ್ಪ. ಹಾಕ್ತೀನಿ, ಟೆನ್ಷನ್ ಟೆನ್ಷನ್ ತಗೊಂಬೇಡ. ಅಯ್ಯೋ, ಒಂದ್ ಫೋಟೋ ತಗೋಬೇಕಾಗಿತ್ತು.
ಕೂಡ ನಮ್ಮ ಕಾರ್ಯಕರ್ತರ ಮೇಲೆ ಹನ್ನೆರಡಕ್ಕೆ ಹನ್ನೆರಡು ಗೆದ್ದಿರ್ತಕ್ಕಂಥದ್ದು ನೋಡಿದ್ರೆ ನಮಗೆಲ್ಲ ಮನಸ್ಸಿಗೆ ತಳ್ಳಲಾರ್ತಕ್ಕಂಥ ಒಂದು ಸಂತೋಷ, ಎಳ್ಳಿ ಎಳ್ಳಿ ಹೇಳಕ್ಕಾಗದಂಥ ಸಂತೋಷ ಸಿಕ್ಕಿರ್ತಕ್ಕಂಥ ನಮ್ಮ ಅವರೆಲ್ಲರೂ ಕೂಡ ಅಭಿನಂದಿಸಬೇಕಾಗ್ತದೆ. ಆದ ಕಾರಣ ಇವತ್ತು ಹನ್ನೆರಡು ಜನಗಳ ಮೇಲೆ ಏನು ನಿರೀಕ್ಷೆ ಇಟ್ಟು ಜನಗಳು ಓಟ್ ಕೊಟ್ಟವ್ರೆ, ಆ ಒಂದು ನಿರೀಕ್ಷೆನ ಗೆದ್ದಿರ್ತಕ್ಕಂಥ ಹನ್ನೆರಡು ಜನರು ಕೂಡ ಉಳಿಸ್ಕೊಂಡು ಹೋಗ್ತಾ ಇರತಕ್ಕಂಥ ನಂಬಿಕೆ ಇಟ್ಟಿದ್ದೀವಿ. ಮುಂದಿನಗಳಲ್ಲಿ ಆ ಹನ್ನೆರಡು ಜನರು ಕೂಡ N D A N D A ಪಕ್ಷಕ್ಕೆ ಇರ್ತಕ್ಕಂಥ ಎಲ್ಲ ಕಾರ್ಯಕರ್ತರು ಕೂಡ ಅತಿ ಹೆಚ್ಚಿನ ರೀತಿಯಾದ ಒಂದು ನಂಬಿಕೆ ಬರೀತಿ ನಡ್ಕೊಂಡು ಹೋಗಿ ಸೊಸೈಟಿನ ಉನ್ನತ ತಗೊಂಡೋಗ್ತಕ್ಕಂಥದ್ದು ನನ್ನ ಬೈಕೆ. ಅವರೆಲ್ಲರೂ ಕೂಡ ಒಳ್ಳೆಯದಲ್ಲಿ ಮತ್ತೊಮ್ಮೆ ಇವತ್ತು ಈ ಭಾಗದಲ್ಲಿ ಹಲವಾರು ಜನ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲರೂ ಕೂಡ ಗುರುಣ್ಣನ ಕೈ ಮತ್ತು ಹನುಮಂತರಾಜ್ ಅವರ ಕೈ ಬಲಪಡಿಸೋರೆ. ಅವರ ಟೀಮ್ ಎಲ್ಲರೂ ಕೂಡ ನಾನು ಅಭಿನಂದಿಸಕ್ಕೆ ಬಯಸ್ತೀನಿ. ಅವರೆಲ್ಲರೂ ಕೂಡ ಅವರೆಲ್ಲರೂ ಕೂಡ ಒಳ್ಳೇದಾಗ್ಲಿ, ಅವರೆಲ್ಲ ನಮ್ಮ ನಿರೀಕ್ಷೆನ ಉಳಿಸ್ಕೊಳ್ಳೋಂಥ ಕೆಲಸ ನಾವು ಮಾಡ್ತೀವಿ ಅಂತಕ್ಕಂಥ ನಾನು ಹೇಳಲಿಕ್ಕೆ ಬಯಸ್ತೀನಿ.
ಈ ದಿನ ನಮ್ಮ ಏನು ತ್ಯಾಮಗೊಂಡ್ಲು ವಿ ಎಸ್ ಎಸ್ ಎನ್ಗೆ ಸೇರ್ತಕ್ಕಂಥ ಹತ್ತು ಹಳ್ಳಿಗಳು ಜನ ಗುರು ಸಿಂಡಿಕೇಟ್ ಅಂತ ಒಂದು ಸಿಂಡಿಕೇಟ್ ಮಾಡಿದ್ವಿ ನಾವು. ನಾವಿರ್ಬೋದು, ಸೀನಿಯರ್ ನಮ್ಮಲ್ಲಿ ಹನುಮಂತರಾಜು ಇರ್ಬೋದು, ಪುಟ್ಟಸ್ವಾಮಿ ಇರ್ಬೋದು, ಅಶ್ವಥ್ ಇರ್ಬೋದು, ಪ್ರಕಾಶ್ ಇರ್ಬೋದು, ದೇವರಾಜ್ ಇರ್ಬೋದು, ಇನ್ನೊಬ್ರು ಹನುಮಂತರಾಜು ಇರ್ಬೋದು, ನಮ್ಮ ಸಹೋದರಿಯರು ವೀಣಾ ಇರ್ಬೋದು, ವರಲಕ್ಷ್ಮಿ ಇರ್ಬೋದು, ಸಿದ್ದಪ್ಪ ಇರ್ಬೋದು, ನಾರಾಯಣಪ್ಪ ಅವ್ರು ಇರ್ಬೋದು, ಎಲ್ಲರ ಪುಟ್ಟಸ್ವಾಮಿ ಎಲ್ಲರ ಮೇಲೆ ವಿಶ್ವಾಸ ನಂಬಿಕೆ ಇಟ್ಟು ನಮ್ಮನ್ನ ಅತ್ಯಂತ ಬಹುಮತದಿಂದ ನಮ್ಮನ್ನ ಗೆಲ್ಸಿದ್ದಾರೆ. ಅವ್ರಿಗೆ ಧನ್ಯವಾದ ಹೇಳಕ್ಕಂತ ಇಷ್ಟಪಡ್ತೀನಿ. ನಮಗೆ ಈ ಚುನಾವಣೆ ಮಾಡಬೇಕು ಅಂತ ಇಷ್ಟ ಇರಲಿಲ್ಲ. ಇದಕ್ಕೆ ನಮಗೆ ನಮ್ಮಲ್ಲಿ ಇರ್ತಕ್ಕಂಥ ಈಗ ನಮ್ಮಲ್ಲಿ ಏನು ಕಾಂಗ್ರೆಸ್ ಪಕ್ಷ ಇದ್ರು ಅವರು ಕೂಡ ಚುನಾವಣೆ ಬೇಡ ಅಂದ್ಬಿಟ್ಟು ಅಂತ ಇದು ಮಾಡಿದ್ರು. ಇಲ್ಲಿ ಇಲ್ಲಿ ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಈ ದೊಡ್ಡಬೆಲೆ ಸುಬ್ರಹ್ಮಯ್ಯ ಅನ್ನೋ ವ್ಯಕ್ತಿಯಿಂದ ನಾವು ಚಾಲೆಂಜ್ ತಗೊಂಡು ಚುನಾವಣೆ ಮಾಡಿದ್ವಿ. ಇಲ್ಲಿ ಚುನಾವಣೆ ಆಗೋ ಮಟ್ಟಕ್ಕೆ ಇರ್ಲಿಲ್ಲ. ಅವರು ಮಾಡಿದ ಒಂದು ತಪ್ಪು ಕೆಲಸದಿಂದ ಚುನಾವಣೆ ಮಾಡಿ ಸಂಘಕ್ಕೆ ಎರಡು ಲಕ್ಷ ದುಡ್ಡು, ಸಂಸ್ಥೆಗೆ ದುಡ್ಡು ಲಾಸ್ ಆಯ್ತು, ತೊಂದರೆ ಆಯ್ತು, ಲಾಸ್ ಆಯ್ತು. ಅದಾಗಬಾರ್ದು, ಸಂಘದಲ್ಲಿ ದುಡ್ಡು ಉಳಿಲಿ ಅಂದ್ಬಿಟ್ಟು ನಾವು ಹಂಗೆ ಇನಾಮಿನೇಸ್ ಮಾಡ್ಕೊಂಡು ಪ್ರಯತ್ನ ಪಟ್ವಿ. ಬಟ್ ಅವರು ಏನೋ ಹಂಗೆ ಹೇಳಿಕೆ ಮಾತುಗಳಿಂದ ಕೇಳಿ ಸಂಘಕ್ಕೆ ಇವತ್ತು ಒಂದು ಎರಡೂವರೆ ಲಕ್ಷ ರೂಪಾಯಿ ನಷ್ಟ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ನಾವೆಲ್ಲ ಸೇರಿ ಅದೇ ದುಡ್ಡು ನಾವು ಹಾಕೊಂಡು ಆ ಸಂಘಕ್ಕೆ ಎರಡೂವರೆ ಲಕ್ಷ ದುಡ್ಡನ್ನ ಭರಿಸ್ತೀವಿ ಅಂತ ಹೇಳ್ತಾ, ನಮ್ಗೆಲ್ಲರಿಗೂ ಮತ್ತೊಮ್ಮೆ ನಮ್ಮೆಲ್ಲ ಸ್ನೇಹಿತರ ಸಹಕಾರದಿಂದ ನಮ್ಮ ಏನು ಇವು ಚುನಾವಣೆ ಹನ್ನೆರಡಕ್ಕೆ ಹನ್ನೆರಡು ನಾವೇನು ಗೆದ್ದಿದ್ದೀವಿ. ಹನ್ನೆರಡರಲ್ಲಿ ಒಂದು ಇನಾಮಿನೇಸ್ ಮಾಡ್ಕೊಂಡಿದ್ವಿ. ಹನ್ನೊಂದು ಜನ ಗೆದ್ದಿದ್ದೀವಿ ನಾವು. ಎಲ್ಲರೂ ಗೆಲ್ಸಿದ್ದಕ್ಕೆ ಎಲ್ಲ ರೈತರಿಗೂ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ರೈತರು ಹಾಗೂ ನಮ್ಮ ರೈತರು ಈ ದೊಡ್ಡ ಬೆಲೆಯಲ್ಲಿ ಇರ್ತಕ್ಕಂಥ ಸುಬ್ಬಯ್ಯನ ಹೊರತುಪಡಿಸಿ ಇನ್ನೆಲ್ಲ ಎನ್ ಡಿ ಎ ನಾವು ಎಲ್ಲರೂ ಸೇರ್ಕೊಂಡು ನಮ್ಮನ್ನ ಹನ್ನೊಂದು ಜನ ಗೆಲ್ಸಿದ್ದಾರೆ. ಎಲ್ಲರಿಗೂ thanks ಹೇಳಕ್ ಇಷ್ಟಪಡ್ತೀನಿ.